ಬ್ರೋ, ಹಸುಗಳಿಗೆ ಯಾವ ತಿಂಡಿ ಕೊಡಬೇಕು ಬ್ರೋ ಅಂತ ನನಗೊಂದಷ್ಟು ಜನ ಕಮೆಂಟ್ ಮಾಡಿದರು. ನೋಡಿ, ಮೊದಲು ಚೆನ್ನಾಗಿ ಹಾಲು ಕರಿ ಹಸುಗಳಿಗೆ ಕಡಲೆ ಹೊಟ್ಟು, ಚಕ್ಕೆ ಹೊಟ್ಟು ಇವು ಕೊಡಬಾರ್ದು. ಚಕ್ಕೆ ಹೊಟ್ಟು, ಕಡಲೆ ಹೊಟ್ಟು ಏನಕ್ಕಂದರೆ ಹಸು ಗಬ್ಬಾಗಿರೋಕೆ ಮತ್ತು ಗಬ್ಬಾಗಿರೋ ಹಸುಗಳು ಬಾಡಿ ಬರೋಕ್ಕೆ ಮತ್ತು ಕರುಗಳು ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಮಾತ್ರ ಕೊಡಬೇಕು. ಹಸುಗಳು ಹಾಲು ಕರಿ ಹಸುಗಳಿಗೆ ನುಚ್ಚು ಮತ್ತು ನಂದಿನಿ ಡೈರಿ ಫೀಡ್ ಕೊಡಬೇಕು. ಎರಡು ಕೊಟ್ಟರೆ ಸಾಕು. ಅಂದರೆ ಚೆನ್ನಾಗಿ ಕರಿಯೋಕೆ ಒಂದು 3-3 ಕೆಜಿ ಕೊಟ್ಟರೆ ಸಾಕು. ಅದು 3 ಕೆಜಿ, ನುಚ್ಚು ಒಂದು 3 ಕೆಜಿ. ಗಬ್ಬಾಗಿರೋ ಹಸುಗಳಿಗೆ ಚಕ್ಕೆ ಹೊಟ್ಟು 1.5 ಕೆಜಿ, ಕಡಲೆ ಹೊಟ್ಟು 1.5 ಕೆಜಿ, ರವೆ ಬೂಸ ಮತ್ತು ಎಲೆ ಬೂಸ ಈ ಥರ ಒಂದು ಬೇಜಾನು ಐಟಮ್ ಬರ್ತವೆ. ಅದರಲ್ಲಿ ಯಾವ್ದು ಬೇಕಾದರೂ ಕೊಡ್ಬೋದು. ನಾನು ಎರಡೆರಡು ಐಟಮ್ ಕೊಟ್ಟರೆ ಸಾಕು ಗಬ್ಬಾಗಿರೋ ಹಸುಗಳಿಗೆ. ಕರಿಯೋ ಹಸುಗಳಿಗೆ ನುಚ್ಚು, ಪೀಡು, ರವೆ ಬೂಸ, ಹಿಂಡಿ, ಕಡಲೆಕಾಯಿ ಹಿಂಡಿ ಇವುದ್ರಲ್ಲಿ ಯಾವುದನ್ನಾದ್ರೂ ಕೊಡ್ಬೋದು. ನಿಮ್ಗೆ ಯಾವ್ದು ಅನುಕೂಲ ಐತೆ ಅದನ್ನು ಕೊಡಿ. ಹಸುಗಳು ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಹಿಂಡಿ, ಬೂಸ ಮತ್ತು ನುಚ್ಚು ಮತ್ತು ಡೈರಿ ನಂದಿನಿ ಫೀಡ್ಸ್ ಕೊಡಿ. ಯಾರು ಬಿಯರ್ ವೇಸ್ಟ್ ಹಾಕೋಕೆ ಹೋಗಬೇಡಿ, ಯಾಕಂದರೆ ದನಗಳು ಹಾಳಾಗ್ಬಿಡ್ತವೆ. ಅಂದರೆ 2 ದಿನ ದಾಸೆಗೆ ದನಗಳು ಹಾಳು ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಅದು ಹಾಕಿದ್ರೆ ಹಾಲು ಕರಿತವೆ ಹೌದು, ಆದರೆ ದನಗಳು ಪೂರ್ತಿ ಚೇಂಜ್ ಆಗಿಬಿಡ್ತವೆ. ಅಂದರೆ ದನಗಳು ಬೇಕು.